ಎಲ್ರಿಗೂ ನಮಸ್ಕಾರ, ನಾನು ಸಾರಿಕಾ. ಕನ್ನಡಿಗರಿಂದ ಕನ್ನಡಿಗರಿಗಾಗಿ Kannada trending YouTube channel ನೋಡ್ತಾ ಇದ್ದೀರಾ.
ನೀವು ನೋಡುತ್ತಿರುವುದು Kannada trending YouTube channel.
ಇವತ್ತು ನಾನು ವಿಶೇಷವಾದ ಒಂದು ಮಾಹಿತಿಯನ್ನು ಹೇಳಕ್ ಬಂದಿದ್ದೀನಿ. ಅದು ವಿಶೇಷವಾದ ಜಾಗದಲ್ಲೂ ಕೂಡ ಇದ್ದೀನಿ. ಅದೇನಪ್ಪ ಅಂತಂದ್ರೆ, ನಮ್ಮ ಕರ್ನಾಟಕ ತೋಟಗಾರಿಕೆ ಇಲಾಖೆಯವರು ಕಬ್ಬನ್ ಪಾರ್ಕಲ್ಲಿ ಫ್ಲವರ್ ಶೋ ಮಾಡ್ತಿರೋದು. ಅಂದ್ರೆ ನಾವು ಇಷ್ಟು ವರ್ಷ ನಾವು ಲಾಲ್ ಬಾಗಲ್ಲಿ ಫ್ಲವರ್ ಶೋಗಳನ್ನ ನೋಡ್ತಾ ಇದ್ವಿ. ಇದ್ರ ವಿಶೇಷತೆ ಬಂದು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತವಾಗಿ ಮತ್ತು ಮಕ್ಕಳ ದಿನಾಚರಣೆ ಅಂಗವಾಗಿ ಇಲ್ಲಿ ಕಬ್ಬನ್ ಪಾರ್ಕಲ್ಲಿ ಫ್ಲವರ್ ಶೋವನ್ನು ಏರ್ಪಡಿಸಿರುವಂಥದ್ದು. ಅದು ಮೊನ್ನೆ ನವೆಂಬರ್ 27ರಿಂದ ಇನ್ನೂ ಡಿಸೆಂಬರ್ 7ನೇ ತಾರೀಕುವರೆಗೂ ಇರುತ್ತೆ. ಎಲ್ಲರೂ ಯಾರ್ಯಾರು ಆ ಫ್ಲವರ್ ಶೋಗಳನ್ನ ಇನ್ನೂ ನೋಡಿಲ್ವೋ ಎಲ್ಲ ಬಂದು ನೋಡ್ಬೋದು. ನಾನು ತುಂಬ ಕಾತರಳಾಗಿದ್ದೀನಿ ಏನೇನು ವಿಶೇಷತೆಗಳನ್ನ ಹೊಂದಿದೆ ಅಂತ. ನಿಮಗೂ ಅದೇನೇನು ವಿಶೇಷತೆಯನ್ನ ಮಾಡಿದ್ದಾರೆ ಕಬ್ಬನ್ ಪಾರ್ಕಲ್ಲಿ ಸುತ್ತ ಅದನ್ನ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಈ ಕಬ್ಬನ್ ಪಾರ್ಕಲ್ಲಿ ಮಾಡಿರುವಂತಹ ಫ್ಲವರ್ ಶೋಗೆ ಹೂಗಳ ಹಬ್ಬ ಅಂತ ಹೇಳ್ಬಿಟ್ಟು ಹೆಸರು ಕೊಟ್ಟು ಮಾಡಿದ್ದಾರೆ. ಅದು ಒಂದು ವಿಶೇಷತೆ. ಆಮೇಲೆ ಇದು ಒಂದು ಇಲ್ಲಿ ಎಂಟ್ರೆನ್ಸ್ ಅಲ್ಲೇನೆ ಇದೊಂದು ಆರ್ಚ್ ಮಾಡಿದ್ದಾರೆ. ಅದು ಯೂಶಲಿ ಈ ಥೈಲ್ಯಾಂಡ್ ಮತ್ತೆ ಬೇರೆ ಕಡೆ ದೇಶಗಳಲ್ಲಿ ಮಾಡ್ತಾ ಇದು ತೆಂಗಿನ ಗರಿಗಳನ್ನ ಒಣಸಿ ಮಾಡಿರುವಂಥದ್ದು. ಅದು ತುಂಬಾ ಚೆನ್ನಾಗಿದೆ ಈ ಎಂಟ್ರೆನ್ಸು. ಕಬ್ಬನ್ ಪಾರ್ಕಲ್ಲಿ ಒಂದು ಇದ್ರದ್ದು ಥೈಲ್ಯಾಂಡ್ ವಿಶೇಷತೆಗಳನ್ನ ಮಾಡಿರುವಂಥದ್ದು ಒಂದು ಕಾಂಪಿಟೇಷನ್ ಇದೆಯಂತೆ.
ಕಾಂಪಿಟಿಷನ್
ಇಲ್ಲಿ ಸುಧಾ ಅವರು ಬಂದ್ರು, ಅವ್ರು ಇದನ್ನ ಮಾಡ್ಕೊಂಡು ಬಂದ್ರು, ಅವರನ್ನ ಕೇಳೋಣ ಏನು ಅಂತ.
ಮೂಲತಃ ಇದು ಥೈಲ್ಯಾಂಡ್ ದೇಶಕ್ಕೆ ಸೇರಿರೋದು. ವರ್ಷಕ್ಕೊಂದ್ಸತಿ ಅವರು ದೀಪೋತ್ಸವ ಅಂತ ಮಾಡ್ತಾರೆ. ದೀಪಗಳನ್ನೆಲ್ಲ ಅಲಂಕಾರ ಮಾಡಿ ನದಿಲಿ ಬಿಡ್ತಾರೆ. ಅಲ್ಲಿ ತುಂಬ ವಿಶೇಷವಾಗಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ. ನಾನು ಇಲ್ಲಿ ಲಾಲ್ಬಾಗಲ್ಲಿ ಜಯಂತಿ ಮೇಡಮ್ ಅಂತ ಅವ್ರ ಹತ್ರ ನಾನು ಕ್ಲಾಸ್ ಕಲ್ತ್ಕೊಂಡಿದ್ದು. ಈಗ ಕಾಂಪಿಟೇಷನ್ ಇದೆ ಬ್ಯಾಂಡ್ ಸ್ಟ್ಯಾಂಡಲ್ಲಿ. ಅಲ್ಲಿ ನಾ ಇವಾಗ ಪ್ರದರ್ಶನಕ್ಕೆ ಇಡೋಕ್ಕೆ ಅಂತ ತೊಗೊಂಬಂದಿದ್ದೀನಿ ನಾನು
ಇದಕ್ಕೆ ಏನಂತ ಹೆಸರು ಮೇಡಮ್? ಇದಕ್ಕೆ ತಾಯಿ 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 ಸಂಸ್ಕೃತಿ, ತಾಯ ತಾಯ.
ಇದು. ತಾಯಿ Thai art, Thai art, Thai art.
ಹಾ, ಒಳ್ಳೇದಾಗ್ಲಿ ಮೇಡಮ್, ನೀವು ಕಾಂಪಿಟೇಷನ್ ಅಲ್ಲಿ ನೀವು ಗೆಲ್ಲಿ ಅಂತ ಹಾರೈಸ್ತೀನಿ.
Thank you.
ಈ ತರ ಥೈಲ್ಯಾಂಡ್ ಅಂದ್ರೆ ಥಾಯಿ ಆರ್ಟ್ಗಳನ್ನ ಮತ್ತೆ ಇಕೆಬಾನ ಆರ್ಟ್ಗಳನ್ನ ಮತ್ತೆ ಈ ವೆಜಿಟೇಬಲ್ ಕಾರ್ವಿಗಳು ಈ ತರ ಆರ್ಟ್ಗಳನ್ನೆಲ್ಲ ನೀವು ಕಲ್ತ್ಕೋಬೇಕು ಅಂತಂದ್ರೆ ಲಾಲ್ಬಾಗ್ ಅಲ್ಲಿ ಕ್ಲಾಸಸ್ ಇರುತ್ತಂತೆ. ಅಲ್ಲಿ ಹೋಗಿ ವಿಚಾರಿಸಿ ಈ ತರ ಆರ್ಟ್ಗಳನ್ನೆಲ್ಲ ಕಲ್ತ್ಕೋಬಹುದು. ಕಬ್ಬನ್ ಪಾರ್ಕ್ ಅಲ್ಲಿ ಹೂಗಳ ಹಬ್ಬ ಅಂತ ಏನು ಈ ಫ್ಲವರ್ ಶೋ ಮಾಡ್ತಿದ್ದಾರೆ, ಇದು ಮಾಡ್ತಾ ಇರೋ ಉದ್ದೇಶನೇ ಕರ್ನಾಟಕ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆ ಅಂಗವಾಗಿ. ಅದಕ್ಕೆ ನೋಡ್ಬೋದು ಇಲ್ಲಿ ಎಂಟ್ರೆನ್ಸ್ ಅಲ್ಲಿ ಬಂದ ತಕ್ಷಣನೇ ಫುಲ್ ಎಲ್ಲ ಕನ್ನಡ ಬಾವುಟಗಳಿಂದನೇ ಅಲಂಕಾರ ಮಾಡಿರೋದು. ಅದ್ರ ಜೊತೆ ಇಲ್ಲಿಗೆ ಹಳದಿ ಮತ್ತು ಕೆಂಪು ಹೂಗಳಿಂದನೇ ಸುತ್ತಲೂ ಅದಕ್ಕೆ ಆ ಫೌಂಟೇನ್ ಇರೋ ಜಾಗಕ್ಕೆ ಇಟ್ಟಿದ್ದಾರೆ ಎಲ್ಲ ಪಾರ್ಟ್ಸ್ಗಳನ್ನ. ಇಲ್ಲಿ ಮತ್ತೆ ಇಲ್ಲಿ ಮಕ್ಕಳಿಗೋಸ್ಕರ ಒಂದಿಷ್ಟು ಫ್ಲವರ್ ಆರ್ಟ್ಗಳನ್ನೆಲ್ಲ ಮಾಡಿಟ್ಟಿದ್ದಾರೆ. ಆಮೇಲೆ ಸುತ್ತಲೂ ಇಲ್ಲಿ ಕಾಂಪೌಂಡ್ಗೆಲ್ಲ ಬಾವುಟಗಳನ್ನ ಹಾಕಿ ಅಲ್ಲಿ, ಆಮೇಲೆ ಇಲ್ಲಿ ಹೆಚ್ಚು ಹೆಚ್ಚು ನೋಡ್ಬೋದು ಎಲ್ಲ ಹಳದಿ ಕೆಂಪು ಬಣ್ಣದ್ದೇನೆ ಹೂಗಳನ್ನ ಜೋಡಿಸಿಟ್ಟಿರೋದು ರಾಜ್ಯೋತ್ಸವ ಪ್ರಯುಕ್ತವಾಗಿ ನಮ್ಮ ಬಾವುಟದ ಸಂಕೇತ. ಈಗಿನ ಕಬ್ಬನ್ ಪಾರ್ಕ್ ಹೆಸರು ನಾವೆಲ್ಲ ಅನ್ಕೋತೀವಿ ಕಬ್ಬನ್ ಪಾರ್ಕ್ ಅಂತ, ಬಟ್ ಈಗಿನ ಹೆಸರು ಬಂದ್ಬಿಟ್ಟು ಆ ಚಾಮರಾಜೇಂದ್ರ ಉದ್ಯಾನವನ ಅಂತ. ಕಬ್ಬನ್ ಪಾರ್ಕ್ ಈ ಹೂವಿನ ಹಬ್ಬದ ಅತ್ಯಂತ ವಿಶೇಷತೆ ಏನು ಅಂತಂದ್ರೆ, ನಮ್ಮ ವಿಜಯನಗರದ ಈ ಹಂಪೆಯ ಕಲ್ಲಿನ ರಥವನ್ನ ಹೂವಿನ ಸಂಪೂರ್ಣವಾಗಿ ಹೂವಿನಿಂದನೇ ಅಲಂಕರಣ ಮಾಡಿರುವಂತ. ನಾವು ಲಾಲ್ ಬಾಗ್ ಅಲ್ಲಿ ಫಲಪುಷ್ಪ ಪ್ರದರ್ಶನ ನೋಡಿರ್ತೀವಿ, ಬಟ್ ಇಲ್ಲಿ ಕಬ್ಬನ್ ಪಾರ್ಕ್ ಅಲ್ಲಿ ಹೂವಿನ ಹಬ್ಬ ಆಗಿರೋದ್ರಿಂದ ಆ ಹಣ್ಣುಗಳು ಮಿಸ್ ಆಗೋದ್ ಬೇಡ ಅಂತ ಹೇಳ್ಬಿಟ್ಟು ಎಲ್ಲಾ ಹಣ್ಣುಗಳನ್ನ ಹೂವಿನಿಂದನೇ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಬಾಳೆಹಣ್ಣು ಮತ್ತೆ ಸ್ಟ್ರಾಬೆರಿ, ಕಿತ್ತಳೆ ಹಣ್ಣು, ಪೈನಾಪಲ್ ಇದೆ, ಆಪಲ್ ಇದೆ, ಮತ್ತೆ ಇಲ್ಲಿ ದ್ರಾಕ್ಷಿ ಕೂಡ, ಗ್ರೇಪ್ಸ್ನ ಕೂಡ ಬರೀ ಹೂವಿನ ಎಲ್ಲಾ ಹೂವಿನಿಂದನೇ ಅಲಂಕಾರ ಮಾಡಿ ಇದಕ್ಕೆ ಒಂದು ಇನ್ನಷ್ಟು ಮೆರುಗನ್ನ ತಂದುಕೊಟ್ಟಿದೆ ಈ ಹೂವಿನ ಹಬ್ಬಕ್ಕೆ. ಇಲ್ಲಿ ಎಲ್ಲಾ ತರ ವಿಶೇಷವಾಗಿರ್ತಕ್ಕಂಥ ಎಲ್ಲ ಹಣ್ಣುಗಳನ್ನೆಲ್ಲ ಸೇರಿಸ್ಬಿಟ್ಟು ಇಲ್ಲೊಂದು ಗೋಪುರ ತರ ಮಾಡಿ ಅದಕ್ಕೆಲ್ಲ ಡೆಕೋರೇಟ್ ಮಾಡಿದ್ದಾರೆ. ಇದು ತುಂಬಾ ಚೆನ್ನಾಗಿದೆ. ಎಲ್ಲ ಕಡೆ ಹಂಗೆ ಮಾಡ್ಕೊಂಡು ಹೋಗಿದ್ದಾರೆ. ಅಲ್ಲೂ ಎಲ್ಲ ಇದೆ ಗೋಪುರಗಳು, ಹೂವಿನ ಅಲಂಕಾರ ಕುಂಡಗಳನ್ನೆಲ್ಲ ಇಟ್ಟಿದ್ದಾರೆ, ಬಾವುಟಗಳು. ಇನ್ನೊಂದು ವಿಶೇಷತೆ ಏನಂತಂದ್ರೆ ನಮ್ಮ ಮೀನು, ಕೋಳಿ ಈ ತರ ಇದನ್ನೆಲ್ಲ ಹೂವಿನಿಂದನೇ ಅಲಂಕಾರ ಮಾಡಿದ್ದಾರೆ. ಅಲ್ಲೂ ಟ್ರಾಕ್ಟ್ರು ಇದೆ ಅಲ್ಲಿ ನೋಡೋದಕ್ಕೆ. ಇಲ್ಲಿ ರೈತ ಇರೋದ್ರಿಂದ ರೈತನಿಗೆ ಸಂಬಂಧಪಟ್ಟಂತ ಟ್ರಾಕ್ಟರ್ನು ಕೂಡ ಆ ಹೂವಿನ ಅಲಂಕಾರದಲ್ಲೇ ಮಾಡಿ ನಿಲ್ಲಿಸಿದ್ದಾರೆ. ಇಲ್ಲಿ ಹಿಂದೆ ನೋಡ್ಬೋದು ಎಷ್ಟೊಂದು ಬೋನ್ಸಾಯಿ ಗಿಡಗಳು ಇಟ್ಟಿದ್ದಾರೆ. ಅಂದ್ರೆ ಕನ್ನಡದಲ್ಲಿ ನಾವೇನ್ ಕುಬ್ಜ ಗಿಡಗಳು ಅಂತ ಹೇಳ್ತೀವಲ್ಲ, ಅದು ಅದು ಎಷ್ಟೊಂದು ವರ್ಷಗಳಾದ್ರೂ ಇದು ಹಾಗೇ ಇರುತ್ತೆ. ಇದು ಅಂದ್ರೆ ಕುಬ್ಜವಾಗಿ ಇಷ್ಟೇ ಇರುತ್ತೆ, ಅಂದ್ರೆ ಬೆಳೆಯೋದಿಲ್ಲ. ಎಷ್ಟೊಂದು ಗಿಡಗಳನ್ನ ಈ ತರ ಪಾರ್ಟ್ಸ್ಗಳನ್ನೆಲ್ಲ ಇಟ್ಟಿದ್ದಾರೆ ಇಲ್ಲಿ. ಅಂದ್ರೆ ಇದು ಎಷ್ಟು ಕಾಸ್ಟ್ಲಿ ಇರುತ್ತೆ, 10,000, 20,000, 50,000 ತನಕ ಅಂದ್ರೆ ಅಷ್ಟೊಂದು ಕಾಸ್ಟ್ಲಿ ಆಗಿರ್ತಕ್ಕಂಥ ಗಿಡಗಳು. ಅಂದ್ರೆ ಹೆಂಗಿರುತ್ತೋ ಹಾಗೆ ಇರುತ್ತೆ ಎಷ್ಟು ವರ್ಷಗಳಾದ್ರೂ. ಅದಕ್ಕೆ ಅಷ್ಟೊಂದು ಇದಕ್ಕೆ ಬೆಲೆ ಇದಕ್ಕೆ ಈ ಗಿಡಗಳಿಗೆ. ಇಲ್ಲಿ ಎಷ್ಟು ಸುಂದರವಾಗಿರ್ತಕ್ಕಂಥ ಚಿಟ್ಟೆನೂ ಕೂಡ ಹೂವಿನಿಂದನೇ ಅಲಂಕಾರ ಮಾಡಿಟ್ಟಿದ್ದಾರೆ, ನೋಡ್ಬೋದು. ಅದಕ್ಕೆ ಇದು ಎಷ್ಟೊಂದು ವಿಶೇಷತೆಗಳಿಂದ ಕೂಡಿರ್ತಕ್ಕಂಥ ಈ ಹೂವಿನ ಹಬ್ಬಕ್ಕೆ ನೀವೆಲ್ಲ ಖಂಡಿತವಾಗಿ ತಪ್ಪದೆ ಬಂದು ನೋಡ್ಬೇಕು. ಅತಿ ಹೆಚ್ಚು ಆನೆಗಳಿರುವಂಥದ್ದು ನಮ್ಮ ಕರ್ನಾಟಕದಲ್ಲೇ. ಅದು ನಮ್ಮ ವೈಭವವನ್ನು ಕೂಡ ಅದು ಹೆಚ್ಚು ಹೆಚ್ಚು ಹೆಚ್ಚಿಸುತ್ತೆ ಕೂಡ. ಆಮೇಲೆ ಸಾಂಸ್ಕೃತಿಕ ವೈಭವವನ್ನ ಮೆರೆಯುವಂತ ನಮ್ಮ ಆನೆಗಳನ್ನ ಜೊತೆಗೆ ಹೂವಿನ ಅಲಂಕಾರ ಮತ್ತು ಕಾಮಿನ ಎಲೆಗಳಿಂದ ಮಾಡಿ ಇದನ್ನ ಮಾಡಿಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಆನೆಯನ್ನ ವೆಜಿಟೇಬಲ್ ಅಂದ್ರೆ ತರಕಾರಿಗಳನ್ನ ಉಪಯೋಗಿಸ್ಕೊಂಡು, ಅಂದ್ರೆ ಹಾಗಲಕಾಯಿ ಮತ್ತೆ ದೊಡ್ಡ ಮೆಣಸಿನಕಾಯಿ, ಟೊಮೊಟೊ, ನಿಂಬೆಹಣ್ಣುಗಳಿಂದನೇ ಆನೆಗಳನ್ನ ಮಾಡಿಟ್ಟಿರುವಂಥದ್ದು. ಅಲ್ಲಿ ಮತ್ತೆ ಡಾಲ್ಫಿನ್ಗಳನ್ನ ಹೂವಿನಿಂದ ಅಲಂಕಾರ ಮಾಡಿ ಸುತ್ತಲೂ ಬಾವುಟಗಳನ್ನ ಹಾಕಿ ಇನ್ನೂ ಹೆಚ್ಚು ಅದಕ್ಕೆ ಮೆರುಗನ್ನು ಕೊಡುವಂಥದ್ದು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಇಲ್ಲೂ ಕೂಡ ಹಳದಿ ಕೆಂಪು ಬಣ್ಣದಿಂದನೇ ಅದನ್ನ ಅಲಂಕಾರ ಮಾಡಿದ್ದಾರೆ. ನಮ್ಮೆಲ್ಲರ ಕನ್ನಡಿಗರ ಹೆಮ್ಮೆ ನಮ್ಮ ಕರ್ನಾಟಕ. ಈ ಕರ್ನಾಟಕವನ್ನ ಹಳದಿ ಮತ್ತು ಕೆಂಪು ಬಣ್ಣಗಳಿಂದ ಅಲಂಕರಿಸಿ ಅದು ಕನ್ನಡ ರಾಜ್ಯೋತ್ಸವ ಪ್ರಯುಕ್ತವಾಗಿ ಈ ಹೂವಿನ ಹಬ್ಬ ಮಾಡ್ತಿರೋದ್ರಿಂದ ಇದನ್ನ ಇಲ್ಲಿ ಏನೋ ಸೂಕ್ತ ಅನ್ಸುತ್ತೆ. ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಕಬ್ಬನ್ ಪಾರ್ಕ್ನ ಹೂವಿನ ಹಬ್ಬದ ಇನ್ನೊಂದು ವಿಶೇಷತೆ ಅಂತಂದ್ರೆ ನಮ್ಮ ರಾಜ್ಯದಲ್ಲಿ ಆಯಾ ಜಿಲ್ಲೆಗಳಲ್ಲಿ ಬೆಳೆಯುವಂತಹ ಎಲ್ಲ ಆಹಾರ ಧಾನ್ಯ ಪದಾರ್ಥಗಳನ್ನ ಇಲ್ಲಿ ಹಾಕಿದ್ದಾರೆ. ಈ ಕರ್ನಾಟಕ ಮ್ಯಾಪ್ ಅಲ್ಲಿ ನೋಡ್ಬೋದು ಯಾವ ಜಿಲ್ಲೆಗಳಲ್ಲಿ ಯಾವ್ದಾದ್ರು ಮುಖ್ಯವಾದ ಆಹಾರ ಪದಾರ್ಥಗಳನ್ನ ಬೆಳೆಯುವಂಥದ್ದು ಅಂತ. ಖಂಡಿತವಾಗಿ ಮಿಸ್ ಮಾಡದೆ ಬಂದು ನೋಡಿ. ಸ್ನೇಹಿತರೆ, Kannada Trending ಯೂಟ್ಯೂಬ್ ಚಾನಲ್ ಇಂದ ಹಲವಾರು ಕರ್ನಾಟಕದ ವಿಶೇಷತೆಗಳನ್ನ ತಿಳಿಸ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ಈ ಸಂಚಿಕೆಯಲ್ಲಿ ನಮ್ಮ ಕಬ್ಬನ್ ಪಾರ್ಕಲ್ಲಿ ನಡೀತಾ ಇರುವಂತಹ ಹೂವಿನ ಹಬ್ಬದ ವಿಶೇಷ ಸಂಚಿಕೆಯನ್ನ ಅದು ರಾಜ್ಯೋತ್ಸವದ ಪ್ರಯುಕ್ತವಾಗಿ ಮತ್ತು ಮಕ್ಕಳ ದಿನಾಚರಣೆ ಪ್ರಯುಕ್ತವಾಗಿ ಮಾಡಿರುವಂಥ ಈ ಹೂವಿನ ಹಬ್ಬದ ಸಂಚಿಕೆನ ನಿಮಗೆಲ್ಲ ನೋಡಿರ್ತೀರಾ. ನಿಮ್ಗೆ ಹೇಗಿದೆ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡೋ ಮೂಲಕ ನಮಗೆ ತಿಳಿಸ್ಕೊಡಿ. ಅದ್ರ ಜೊತೆ ಚಾನಲನ್ನು ಇನ್ನೂ ವಿಶೇಷತೆಗಳನ್ನ ತಿಳಿಸುವುದಕ್ಕೆ ಈ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.